ಕೆಜಿಎಫ್ ಮತ್ತು ಓಮ ಸೇರಿದಂತೆ ಮುಂತಾದ ಸಿನಿಮಾಗಳಲ್ಲಿ ನಟಿಸಿ ಜನಪ್ರಿಯರಾದ ಹರೀಶ್ ರಾಯ್ ಥೈರಾಯ್ಡ್ ಕ್ಯಾನ್ಸರ್ನಿಂದ ಬಳಲುತ್ತಿದ್ದಾರೆ. ಒಂದು ಇಂಜೆಕ್ಷನ್ಗೆ ಸುಮಾರು 3.55 ಲಕ್ಷ ರೂಪಾಯಿಗಳ ವೆಚ್ಚವಾಗಲಿದೆ. ಸಹಾಯಕ್ಕಾಗಿ ಮನವಿ ಮಾಡಿದ ಹರೀಶ್ ರಾಯ್ ಅವರಿಗೆ ಧ್ರುವ ಸರ್ಜಾ ಅವರು ನೆರವಾಗಿದ್ದಾರೆ ಎಂದು ಕಲಾವಿದೆ ಶಶಿಕಲಾ ಅವರು ವಿಡಿಯೋ ಮೂಲಕ ಮಾಹಿತಿ ಹಂಚಿಕೊಂಡಿದ್ದಾರೆ. ಹರೀಶ್ ರಾಯ್ಗೆ ಧ್ರುವ ಸರ್ಜಾ ನೆರವು. ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಶಶಿಕಲಾ ಕಲಾವಿದೆ. ಅಮ್ಮನ ಮಡಿಲು ಟ್ರಸ್ಟ್ ಆಶ್ರಮದಿಂದ ನಾನೊಂದು ಪುಟ್ಟ ಕಲಾವಿದೆ. ಒಂದು ವಿಡಿಯೋ ಮಾಡುವುದಕ್ಕೆ ಮನಸ್ಫೂರ್ತಿಯಾಗಿ ಇಷ್ಟ ಆಯಿತು, ಹಾಗಾಗಿ ಈ ವಿಡಿಯೋ ಮಾಡುತ್ತಿದ್ದೇನೆ. ವಿಷಯ: ಹರೀಶ್ ರಾಯ್ ನಮ್ಮ ಕಲಾವಿದರು ಇತ್ತೀಚೆಗೆ ಹುಷಾರು ತಪ್ಪಿದ್ದಾರೆ. ಅವರಿಗೆ ಆರೋಗ್ಯ ಸಮಸ್ಯೆ ಇದೆ ಅನ್ನೋದು ನಿಮ್ಮೆಲ್ಲರಿಗೂ ಗೊತ್ತಿದೆ. ಅವರನ್ನ ನೋಡಲು ನಾವು ಅವರ ಮನೆಯ ಬಳಿ ಹೋಗಿದ್ದೆವು. ಆಗ ಅವರು ಆಸ್ಪತ್ರೆಗೆ ಹೋಗಿದ್ದರು. ಆ ಸಮಯದಲ್ಲಿ ಅವರ ಮನೆಗೆ ಧ್ರುವ ಸರ್ಜಾ ಸರ್ ಒಂದು ಚೆಕ್ಕನ್ನು ಕಳುಹಿಸಿ ಕೊಟ್ಟರು ಎಂದಿದ್ದಾರೆ ಶಶಿಕಲಾ. ಅದು ಚಿಕ್ಕ ಅಮೌಂಟ್ ಅಲ್ಲ, ದೊಡ್ಡ ಅಮೌಂಟ್, 11 ಲಕ್ಷ ರು ಚೆಕ್ಕನ್ನು ಕಳುಹಿಸಿ ಕೊಟ್ಟಿರುತ್ತಾರೆ ನಮ್ಮ ಧ್ರುವ ಸರ್ಜಾ ಸರ್. ಅದನ್ನು ನೋಡಿ ನನಗೂ ಶಾಕ್ ಆಯ್ತು, ಜೊತೆಗೆ ಖುಷಿ ಆಯ್ತು. ನಮ್ಮ ಕಲಾವಿದರು ಎಂದು ಹೆಮ್ಮೆ ಅನಿಸಿತು. ಅವರ ಜೊತೆ ನಾನು ಕೂಡ ಕೆಲಸ ಮಾಡಿದ್ದೇನೆ. ಒಂದು ಹೇಳೋಕೆ ಇಷ್ಟಪಡುತ್ತೇನೆ, ತಂದೆ ತಾಯಿ ಸತ್ತರೆ ಒಂದು ಕರ್ಪೂರ ಹಚ್ಚುವುದಕ್ಕೆ ಬಾರದೇ ಇರುವಂತ ಪ್ರಪಂಚ ಇದು. ಅಣ್ಣ ಸತ್ತರೆ ತಮ್ಮ ಬರಲ್ಲ, ತಮ್ಮ ಸತ್ತರೆ ಅಣ್ಣ ಬರಲ್ಲ, ಅಂತಹ ಪ್ರಪಂಚ ಇದು. ಯಾಕಂದರೆ ನನ್ನ ಆಶ್ರಮದಲ್ಲೇ ನಾನು ದಿನ ಬೆಳಗಾದರೆ ನಾನು ಇದನ್ನ ನೋಡುತ್ತಿರುತ್ತೇನೆ ಎಂದರು ಶಶಿಕಲಾ. ಧ್ರುವ ಸರ್ಜಾ ಅವರ ಬಗ್ಗೆ ತುಂಬಾ ಹೆಮ್ಮೆ ಅಂತೆನಿಸಿತು, ಅಲ್ಲದೆ ಖುಷಿಯಾಯಿತು. ಯಾಕಂದರೆ ಒಂದು ಜೀವವನ್ನು ಉಳಿಸುವುದಕ್ಕೆ, ಕಾಪಾಡುವುದಕ್ಕೆ ನಮ್ಮ ಕಲಾವಿದರು ಎನ್ನುವ ಮನಸ್ಥಿತಿಯಲ್ಲಿ ಅವರು 11 ಲಕ್ಷ ರೂಪಾಯಿ ಚೆಕ್ ಅನ್ನು ಕೊಟ್ಟು ಕಳುಹಿಸಿದ್ದಾರೆ. ಅವರ ತಂದೆ ತಾಯಿ ಮಾಡಿದ ಒಳ್ಳೆ ಕಾರ್ಯ ಇವತ್ತು ಅವರನ್ನ ಕಾಪಾಡುತ್ತಿದೆ. ಧ್ರುವ ಸರ್ಜಾ ಸರ್ ಅವರು ಮಾಡುತ್ತಿರುವ ಇಂತಹ ಒಳ್ಳೆ ಕಾರ್ಯ ಅವರ ಕುಟುಂಬ ಮತ್ತು ಮಕ್ಕಳನ್ನು ಮುಂದಿನ ದಿನಗಳಲ್ಲಿ ಕಾಪಾಡುತ್ತದೆ ಅಂತ ಒಂದು ಹೆಣ್ಣಾಗಿ ನಾನು ಅದನ್ನು ಹೇಳುವುದಕ್ಕೆ ಇಷ್ಟಪಡುತ್ತೇನೆ ಎಂದು ಶಶಿಕಲಾ ಹೇಳಿಕೊಂಡಿದ್ದಾರೆ. ಇತ್ತೀಚೆಗೆ ಎಲ್ಲಿಯೇ ಎಷ್ಟೇ ಕಷ್ಟ ಆದರೂ ಪ್ರತಿಯೊಂದು ಜಾಗಕ್ಕೆ ಅವರು ಹೋಗಿ ಅವರ ಕೈಯಲ್ಲಾಗುವ ಸಹಾಯವನ್ನು ಅವರು ಮಾಡುತ್ತಿದ್ದಾರೆ. ಆದರೆ ಒಂದು ಕೈಯಲ್ಲಿ ಮಾಡಿದ ಸಹಾಯ ಇನ್ನೊಂದು ಕೈಗೆ ಗೊತ್ತಾಗಬಾರದು ಅನ್ನೋದೇ ಅವರ ಉದ್ದೇಶ. ಆದರೆ ಹೆಮ್ಮೆಯಿಂದ ನಮ್ಮ ಕಲಾವಿದರು, ನಮ್ಮ ಧ್ರುವ ಸರ್ಜಾ ಅವರು ಅಂತ ನಾನು ಹೇಳಿಕೊಳ್ಳುತ್ತೇನೆ ಎಂದಿದ್ದಾರೆ ಶಶಿಕಲಾ.